ಈಗ ಟೋಟಲ್ ಎಷ್ಟು ಹಸು ಇದೆ ತಾತ?
ಎಲ್ಲ ನೂರೈವತ್ತು ರೀ.
ನೂರೈವತ್ತಿದೆ.
ಹಾಂ, ಇದು ಹಗ್ಗ ಮುಗ್ದನ ಆಗ್ತಿರೋದಕ್ಕೆ ಕಾರಣ ಏನು ಅಂತಂದರೆ, ಇವು ಕಾಡಲ್ಲೇ ಮೇಯಿಸ್ಕೊಂಡಿರ್ತೀವಲ್ಲ ನೋಡ್ರಿ, ಅದಕ್ಕೆ ಕಾಡ್ದನ ಅಂತ ಇವಕ್ಕೆ ಹಗ್ಗ ಮುಗ್ದರ ಹಾಕಲ್ಲ ನಾವು.
ಹಾಂ
ಹ್ಞೂ ನಮಸ್ಕಾರ,
ಸರ್ ನಮಸ್ಕಾರ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಿದ್ದಪ್ಪ ಅಂತ.
ಸಿದ್ದಪ್ಪ ಅಂತ.
ಹಾಂ,
ಇದು ಯಾವ ತಳಿ ಹಸು, ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಇವು ಇಪ್ಪತ್ತೈದು ವರ್ಷದಿಂದ ಅಂದರೆ ಪ್ಯೂರ್ ನಾಟಿ ಹಳ್ಳಿಕಾರು.
ಎಷ್ಟು ಹಸುಗಳಿದೆ ಸರ್?
ಇವಾಗ ನೂರೈವತ್ತೈತೆ. ಆವಾಗ ಸಾಕ್ತದು ತಂದಿದ್ದದು ಫಸ್ಟು ನೂ ಮೂವತ್ತೈದು.
ಅವಾಗ ಅಂದರೆ ಯಾವಾಗ ಸರ್?
ಯಾವಾಗಂದರೆ ಹತ್ತು ವರ್ಷ ಹದಿನೈದು ವರ್ಷದಲ್ಲಿ.
ಹಾಂ,
ಇವಾಗ ಮತ್ತೆ ಬಂದು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿಗೆ.
ಇಪ್ಪತ್ತೈದು ವರ್ಷ ಹಿಂದೆ ಸಾ ಸಾಕ್ಬೇಕಾದ್ರೆ ಬರೀ ಹತ್ತು ಹಸು ಇತ್ತು.
ಹಾಂ, ಈಗ ನೂರೈವತ್ತು ಐತನ್ರಿ.
ಈಗ ಎಷ್ಟು ಹಸು ಇದೆ? ನೂರೈವತ್ತು ಹಸು ಇದೆ.
ಹಾಂ ಹಾಂ,
ಸೊ ನೂರೈವತ್ತು ಹಸುಗೆ ಮೇವೆಲ್ಲ ಯಾವ ರೀತಿ ಒದಗಿಸ್ತಾ ಇದೆ?
ಅವಕ್ಕೆಲ್ಲ ಕಾಡಲ್ಲೇ ಮಳೆ ಊದಿ ಬೆಳೆದ ಮೇವನೇ ನಾವು ಏನು ಅವಕ್ಕೆ ಏನು ಕೊಂಡ್ಕೊಬಂದು ಹಾಕಲ್ಲ.
ಹಾಂ,
ಇವಾಗ ಸ್ವಲ್ಪ ಬೇಸಿಗೆಯಲ್ಲಿ ತರಬೇಕು, ಕೊಂಡ್ಕೊಬಂದು ಹಾಕ್ಬೇಕು. ಮಳೆಗಾಲದಲ್ಲಿ ಏನು ಕೊಂಡೋದು ಏನಿಲ್ಲ,
ಮಳೆಗಾಲದ ಸಮಸ್ಯೆ ಎಲ್ಲ, ಬೇಸಿಗೆ ಬಂತಂದ್ರೆ ಸಮಸ್ಯೆ.
ಸಮಸ್ಯೆ.
ಹಾಂ ಹಾಂ ಯಾಕೆ ಏನಕ್ಕೆ ಈಗ ಎಚ್ ಎಫ್ ಇದೆ, ಬೇರೆ ಬೇರೆ ತಳಿಯ ಹಸುಗಳಿದ್ದಾವೆ.
ಹಾಂ, ಅಷ್ಟೇ ನೋಡ್ರಿ. ಹಾಂ,
ಸೊ ಅದೆಲ್ಲ ಹಾಲು ಜಾಸ್ತಿ ಕೊಡುತ್ತೆ, ಮತ್ತೆ ಅದರಿಂದ ದುಡ್ಡೆಲ್ಲ ಬರುತ್ತೆ. ಅದೆಲ್ಲ ಬಿಟ್ಬಿಟ್ಟು ನೀವು ಹಳ್ಳಿಕಾರ್ ಸಾಕೋಕ್ಕೆ ಏನು ಕಾರಣ?
ಹಳ್ಳಿಕಾರನೇ ಅಂದರೆ ನಮ್ಗೆ ಇದೇ ನಮ್ಗೆ ಭಾರಿ ಅನುಭವ.
ಹಾಂ
ಹ್ಞೂ, ಇದೇ ಭಾರಿ ಅನುಭವ ಅಂದರೆ ಅವೆಲ್ಲ ನಮಗೆ ಅವೆಲ್ಲ ಮೆಡಿಸನ್ನು ಗಿಡಿಸನ್ನು ಅದು ಅಳು ಮುಳು ಎಲ್ಲ ನೋಡ್ವಿ, ಅವನ್ನೆಲ್ಲ ರೆಡಿ ಮಾಡಬೇಕು.
ಹಾಂ,
ಇವಕ್ಕೆ ಯಾವುದು ಮೆಡಿಸನ್ ಗಿಡಿಸನ್ ಅಂತ ಕೊಡ್ತಕ್ಕಂಥದ್ದು ಯಾವುದೂ ಇಲ್ಲ.
ಪ್ಯೂರ್ ನಾಟಿ.
ಇವರ್ ಪ್ಯೂರ್ ನಾಟಿ.
ಹಾಂ, ಯಾ
ಇವಕ್ಕೆ ಕಾಡಲ್ಲೇ ಮೇವು, ಕಾಡಲ್ಲೇ ನೀರು.
ಸೊ ಇದು ನಿಮ್ಮ ವಂಶ ಪರಂಪರೆಯಾಗಿ ಸಾಕ್ತಿದ್ರೆ ಹೆಂಗೆ ಸರ್ ಇದು?
ಹೌದು, ವಂಶ ಪರಂಪರೆಯಿಂದನೇ ಸಾಕ್ತಾ ಇರೋದು ಇವನ್ನ.
ಹಾಂ ಹಾಂ
ಯಾವುದು ಕಾಯಿಲೆ ಏನಂತದ್ದು ಕಾಯಿಲೆ ಬರಲ್ಲ.
ಹಾಂ
ಇವು ಒಂದು ಕಾಯಿಲೆ ಬಂದರೂ ಒಂದು ದಿನ ಎರಡು ದಿನಕ್ಕೆ ಬೆಟರ್ ಆಯ್ತವೆ.
ಹಾಂ.
ಡಾಕ್ಟ್ರ್ ಕರೆದು ಮೆಡಿಸನ್ ಕೊಡಿಸ್ಬೇಕು ಅನ್ನೋದೇನು ಮತ್ತೆ ಅವಕ್ಕಿಲ್ಲ.
ಸೊ ಏನೇನು ಕೆಲಸ ಇರುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ?
ಹಾಂ, ಸ ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಕೆಲಸ ಅಂತಂದರೆ, ಬೆಳಗ್ಗೆ ಬಂದು ಹಾಲು ಕರಿಬೇಕು, ಮನೆಗೆ ತಗೊಂಡು ಹೋಗ್ಬೇಕು, ಇವಕ್ಕೆಲ್ಲ ನೋಡಿ ಈಚೆ ಕಡೆ ಎಲ್ಲ ಬಿಟ್ಟು ನೋಡಬೇಕು, ಮತ್ತು ಆಚೆ ಕಡೆ ಮೇಯ್ಸ ಕೊಟ್ಕೊಂಡು ಹೋಗ್ಬೇಕು.
ನಿಮ್ಗೆ ಯಾವ ಯಾವ ರೀತಿ ಕೆಲಸ ಇರುತ್ತೆ ಇವು? ಹಾಂ
ಸಾಯಂಕಾಲ ಐದು ಗಂಟೆ ಗಂಟೆ ಮೇಯಿಸ್ಕೊಂಡು ಬರಬೇಕು ಅಷ್ಟೇ.
ಅಷ್ಟೇ.
ಹಾಂ
ಸೊ ಈಗ ಸಗಣಿ ಎಲ್ಲ ಈಗ ರೈತರು ಯಾರು ಬಂದು ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವೇನ್ರಿ.
ಈಗ ಬೇಸಿಗೆಯಲ್ಲಿ ಹೊರಗಡೆ ಮೇವು ಇಲ್ಲ, ಸೊ ನಿಮಗೂ ಇಲ್ಲೆಲ್ಲ ಏನು ಬೆಳ್ಕೊಂಡಿಲ್ಲ, ಹೆಂಗೆ ಮೇಂಟೈನ್ ಮಾಡ್ತೀರಾ ಸರ್ ನೀವು?
ಮೇವಿಲ್ಲ ಅನ್ರಿ. ಹಾಂ ಹಾಂ, ಅದೇ ಹಿಂಗೆ ನೋಡ್ರಿ, ಸುಮ್ಮನೆ ಹಸಿ ಹಸಿ ಹುಲ್ಲು ತಂದು ಹಾಕೊಂಡು ಮೇಂಟೈನ್ ಮಾಡಬೇಕು.
ಮೇಂಟೈನ್ ಮಾಡ್ತೀರಾ? ಹಸಿ ಹುಲ್ಲು ಸಿಗುತ್ತಾ ಇಲ್ಲಿ?
ಹಸಿ ಹುಲ್ಲಲ್ಲ, ಒಣ ಹುಲ್ಲು, ರಾಗಿ ಹುಲ್ಲು.
ರಾಗಿ ಹುಲ್ಲು.
ಹಾಂ,
ಸೊ ನಿಮಗೆ ಅಂದರೆ ಬೇರೆ ಹಸುನಷ್ಟು ಸಾಕಷ್ಟು ಇನ್ಕಮ್ ಏನಿಲ್ಲ ಇದರಲ್ಲಿ. ಈಗ ಎಚ್ ಎಫ್ ಜೆರ್ಸಿ
ಅವೆಲ್ಲ ಅವಕ್ಕೆಲ್ಲ ಭಾಳ ಬಂಡವಾಳ ಹಾಕಬೇಕು ಜಾಸ್ತಿ ಅಂದರೆ, ಇವಕ್ಕೇನು ಸಾನೆ ಬಂಡವಾಳ ಹಾಕೋದೇನಿಲ್ಲ.
ಹಾಂ ಹಾಂ, ಮೇವು ಜಾಸ್ತಿ, ಖರ್ಚು ಜಾಸ್ತಿ.
ಹಾಂ ಹಾಂ, ಅದಕ್ಕೆ
ಇದು ಮೇವು ಕಡಿಮೆ, ಖರ್ಚು ಕಮ್ಮಿ.
ಹಾಂ
ಸೊ ಇಷ್ಟೊಂದು ಈಗ ನೂರು ಹಸು ಮೇಲೆ ಇದೆ ಅಂತ ಹೇಳಿದ್ರಿ.
ಹಾಂ
ಸೊ ಯಾರಾದರೂ ದಾನಿಗಳು ಬೇಕಾದರೆ ಮೇವು ದಾನ ಮಾಡ್ಬೋದು, ಆ ಥರ ಏನಾದ್ರು ಮಾಡಿದ್ರೆ ಹೆಲ್ಪ್ ಆಗುತ್ತಲ್ಲ?
ಹಾಂ, ಹೌದು ಹೌದು ಸರ್.
ಹಾಂ, ಬೇಸಿಗೆಲಿ ಈಗ ಎಲ್ಲಿ ಹೊರಗಡೆ ಮೇಯ್ಸೋ ಕೊಡ್ಕೊಂಡೋದ್ರು ಎಲ್ಲೂ ಹುಲ್ಲಿಲ್ಲ.
ಹಾಂ ಹಾಂ
ಸೊ ಯಾರಾದರೂ ಹುಲ್ಲು ಕೊಡ್ಸೋಂಥವ್ರು, ಸೊ ಆ ಥರ ಇದ್ದರೆ ಕೊಡಿಸಿದ್ರೆ ಒಳ್ಳೇದಾಗುತ್ತೆ.
ಹಾಂ ಹಾಂ, ಒಳ್ಳೇದಾಗುತ್ತನ್ರಿ ಅಷ್ಟೇ ನೋಡಿ.
ಹಾಂ ಈಗ ಟೋಟಲ್ ಎಷ್ಟು ಹಸು ಇದೆ ತಾತ?
ಎಲ್ಲ ನೂರೈವತ್ತು ರೀ.
ನೂರೈವತ್ತಿದೆ.
ಹಾಂ,
ಸೊ ಅದರಲ್ಲಿ ಅಂದ್ರೆ ಈಗ ಹೆಣ್ಣು ಹಸು ಎಷ್ಟಿದೆ, ಹೋರಿಗಳು ಎಷ್ಟಿದಾವೆ?
ಹೋರಿಗಳು ಅಂದರೆ ಚಿಕ್ಕ ಚಿಕ್ಕ ಮರಿಗಳು, ಹೋರಿ ಕರುಗಳು ಒಂದು ಹತ್ತೈತೆ, ಹೆಣ್ಣಸ್ಗಳು ಒಂದು ಒಂದು ನೂರು ಮೂವತ್ತೈತೆ.
ಹಾಂ ಹಾಂ
ಒಂದು ಬೀಜದ ಹೋರಿ ಒಂದೇ, ಅದು ಹಿಟ್ಟು ಬಂದಕ್ಕೆ ಮಾ ಇಟ್ಟು ಹಿಟ್ಟು ಕಟ್ಟೋಕ್ಕೆ ಒಂದೇ ಹೋರಿ ಇಟ್ಕೋಬೇಕು ಅಂತ ಅದು ದೊಡ್ಡದು.
ಒಂದೇ ಬೀಜದವ್ರಿ. ಹಾಂ, ಒಂದೇ ಇಟ್ಕೊಂಡಿದ್ದೀರಾ.
ಹಾಂ, ಒಂದೇ ಇಟ್ಕೊಂಡಿರೋದು.
ಯಾವ್ದು ಇದೆಯಾ ಅದ ಅಲ್ಲಿ?
ಇಲ್ಲೇ ನೋಡ್ರಿ.
ಇದೆ ಹೋರಿ.
ಹಾಂ, ಅದೇ ನೋಡ್ರಿ.
ಹಾಂ,
ಹ್ಞೂ,
ಸೊ ಹಾಲು ಎಷ್ಟು ಲೀಟ್ರ್ ಕೊಡುತ್ತೆ ಒಂದು ಹಸು?
ಒಂದು ಹಸು ಒಂದು ಚೆನ್ನಾಗಿ ಮೇಯಿಸಿದ್ರೆ ಒಂದೂವರೆ ಲೀಟ್ರು ಎರಡು ಲೀಟ್ರ್ ಬರ್ತದನ್ರಿ ಅಷ್ಟೇ.
ಅಷ್ಟೇ. ಹಾಂ ಹಾಂ.
ಹ್ಞೂ,
ಈಗ ಹಾಲು ಹೆಂಗೆ ಮನೆಗೆ ಯೂಸ್ ಮಾಡ್ತೀರಾ, ಏನಾದರೂ ಮಾರ್ತೀರಾ?
ಮಾರಲ್ಲನ್ರಿ, ಮನೆಗೆ ಯೂಸ್ ಮಾಡ್ಕೊಳ್ಳೋದು.
ಮನೆಗೆ.
ಇವಾಗ ಸಾನೆ ಜಾಸ್ತಿ ಬರಲ್ಲ. ಇವಾಗ ಒಂದು ಹಸಿನಲ್ಲಿ ಒಂದು ಕಾಲು ಲೀಟ್ರು ಅಷ್ಟೇ ಬರೋದು.
ಹಾಂ ಹಾಂ ಹಾಂ. ಮತ್ತೆ ಅದರಿಂದ ಹಾಲು, ತುಪ್ಪ, ಮೊಸರು ಅದರ ಮಾಡೋದು.
ಅದೆಲ್ಲ ಮನೆ ಅವ್ರ ಮನೆ ನಮ್ಮ ಮನೆಗೆ ಆಗಷ್ಟು ನಮಗೆ ಸವರ ಆಯ್ತದನ್ರಿ. ಆಚೆ ಕಡೆ ಹೊರ್ಗಡೆಗೆ ಏನು ಕೊಡಲ್ಲ.
ಓಕೆ,
ಹಾಂ, ಹೊರಗಡೆಗೆ ಏನು ಕೊಡಲ್ಲ, ನಮ್ಮ ಮನೆಗೆ ಮೇಂಟೈನ್ ಮಾಡ್ಕೊಳ್ಳೋದಂತೆ.
ಸರಿ ಸರಿ.
ಹಾಂ,
ಈಗ HALLIKAR ಹಸು ವ್ಯವಸಾಯ ಮಾಡೋದಕ್ಕೂ ತುಂಬಾ ಉಪಯೋಗ ಬೇರೆ ಹಸು.
ಹೌದು ಹೌದು. ಇದೇ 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 ಹಸು ಇದೇ ಹಸು ಹಳ್ಳಿ ವ್ಯವಸಾಯ ಮಾಡೋದಕ್ಕೂ ಇದನ್ನೇ ಪಳಗಿಸ್ಬೋದು.
ಹಾಂ ಹಾಂ ಹಾಂ
ಹಗ್ಗ ಮುಗ್ದಾರ ಹಾಕಿ ಪಳಗಿಸಿದ್ರೆ ಇದೇ ಮೇಲು.
ನೀವು ಹಗ್ಗ ಮೂಗ್ದಾರ ಹಾಕ್ತಿರೋ ಕಾರಣ ಏನು? ಅದೆಲ್ಲ ಒಂದು ಇದು ಮಾಡಿ.
ಇದು ಹಗ್ಗ ಮುಗ್ದಾರ ಹಾಕ್ತಿರೋದಕ್ಕೆ ಕಾರಣ ಏನು ಅಂತಂದರೆ, ಇವು ಕಾಡಲ್ಲೇ ಮೇಯಿಸ್ಕೊಂಡಿರ್ತೀವಲ್ಲ ನೋಡ್ರಿ, ಅದಕ್ಕೆ ಕಾಡ್ದನ ಅಂತ ಇವಕ್ಕೆ ಹಗ್ಗ ಮುಗ್ದಾರ ಹಾಕಲ್ಲ ನಾವು.
ಹಾಂ ಹಾಂ.
ಹಾಂ, ಏಯ್ ಒಂದು ಎರಡು ಆದ್ರೆ ಹಗ್ಗ ಮುಗ್ದಾರ ಹಾಕೊಂಡು ಸಾಕ್ಬೋದು. ನೂರು ಐವತ್ತು ಇರೋದಕ್ಕೆ ಯಾಕೆ ಹಗ್ಗ ಮುಗ್ದಾರ ಹಾಕಿ ಎಲ್ಲ ಮಾಡೋಕ್ಕಾಯ್ತದಂದ್ರೆ? ನೀವು ಮಲಿಗೆ ಬರ್ತೀರಾ? ಹಾಂ ಹಾಂ,
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಬೆಂಗಳೂರಿನ ಹಾರೋಹಳ್ಳಿ ಹತ್ರ ಏನು ನಮ್ಮ ದೇಶೀಯ ಹಸುಗಳಲ್ಲಿ ಒಂದಾದ HALLIKAR ಹಸುಗಳ ಸಾಕಿದ್ದಾರೆ. ಸೊ ಇವರು ಯಾವುದೇ ರೀತಿಯ ಯಾರಿಂದಾಗಲಿ ಎಲ್ಪ್ ತಗೊಳ್ಳೋದಾಗಲಿ ಆ ಥರ ಏನಿಲ್ಲ. ಎಲ್ಲ ಏನೋ ಸುತ್ತಮುತ್ತ ಸ್ವಲ್ಪ ಕಾಡು ಪ್ರದೇಶ ಇರೋದ್ರಿಂದ ಅಲ್ಲಿ ಮೇಯಿಸ್ಕೊಂಬಂದು ಇವರು ಒಂಥರ ಹಟ್ಟಿ ಥರ ಮಾಡ್ಕೊಂಡಿದ್ದಾರೆ, ಅಲ್ಲಿ ಸಾಕ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ರೈತರಿಗೆ ಯಾರಿಗಾದ್ರೂ ಏನು ಹೋರಿ ಕರುಗಳು ಬೇಕು, ಹಾಗೇನೆ ಹೊಲಗಳಿಗೆ ಗೊಬ್ಬರ ಬೇಕು, ಹಸುಗಳ ಗೊಬ್ಬರ ಅಂದರೆ ಇಲ್ಲಿ ಬಂದು ನೀವು ಸಂಪರ್ಕ ಮಾಡ್ಬೋದು. ಸೊ ನಿಮಗೆ ಬೇಕಾದಲ್ಲಿ ದಯವಿಟ್ಟು ವಿಡಿಯೋ ಕಮೆಂಟ್ ಹಾಕಿದ್ರೆ ವಿಡಿಯೋದಲ್ಲಿ, ಸೊ ನಾನು ನಿಮಗೆ ಅವ್ರಿಗೆ ಏನೋ ಇನ್ಫಾರ್ಮೇಷನ್ ಕೊಡ್ತೀನಿ, ಎಲ್ಲಿದ್ದಾರೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಸೊ ನೀವು ನೋಡ್ತಾ ಇದ್ದೀರ, ಇನ್ನೇನೋ ನಮ್ಮ ದೇಶೀಯ ಹಸುಗಳನ್ನು ಆಲ್ಮೋಸ್ಟ್ ಕನಕಪುರ ಸೈಡು ಸ್ವಲ್ಪ ಏನೋ ಹೆಚ್ಚಿನದಾಗಿ ಸಾಕ್ತಾರೆ. ಸೊ ಅದೇ ರೀತಿ ಹಸುಗಳ ಬಗ್ಗೆ ನಿಮ್ಗೇನಾದರೂ ಹಾಲು ತುಪ್ಪ ಬೇಕು ಅಂದರೆ ನೀವು ಸಂಪರ್ಕ ಮಾಡ್ಬೋದು.
ಬಾ ಬಾ ಬಾ,
ಹಾಗೆ ನಿಮಗೆ ಗೊಬ್ಬರ ಎಲ್ಲ ಸಿಗುತ್ತೆ.
ಏಯ್ ಹುಲಿ ಬಾ, ಮಾದ
ಇಲ್ಲಿ ತುಂಬ ಅಂದರೆ ಮೂವತ್ತರಿಂದ ಸ್ಟಾರ್ಟ್ ಮಾಡಿ ಈಗ ನೂರೈವತ್ತು ಹಸುಗಳಿದ್ದಾವೆ.
ಬಾ ಬಾ ಬಾ.
ಅದರ ಜೊತೆಗೆ ಏನು ಕರುಗಳು ಸಮೇತ ಸಿಗ್ತವೆ. ಇಲ್ಲಿ ಕರುಗಳಂದರೆ ಯಾವುದೇ ರೀತಿಯ ಹೆಣ್ಣು ಕರುಗಳನ್ನು ಇವರು ಮಾರಾಟಕ್ಕೆ ಕೊಡೋದಿಲ್ಲ. ಸೊ ಅಲ್ಲೇ ಬೆಳೆಸ್ತಾರೆ. ಸೊ ನಿಮಗೆ ಹೋರಿ ಕರುಗಳು ಬೇಕು, ನಿಮಗೆ ವ್ಯವಸಾಯ ಮಾಡೋದಕ್ಕೆ ಬೇಕು ಅಂದರೆ ಇಲ್ಲಿ ನೀವು ಸಂಪರ್ಕ ಮಾಡ್ತಾ ಇರ್ಬೋದು. ನೋಡಿ, ಇಲ್ಲಿ ಎಲ್ಲ ಕಾಡಲ್ಲಿ ಮೇಯಿಸೋದ್ರಿಂದ ಎಲ್ಲ ಹಸುಗಳಿಗೂ ಮೂಗ್ದಾರ ಆಗಲಿ ಬೇರೆ ಇನ್ನೊಂದಾಗಲಿ ಇಟ್ಟಿಲ್ಲ.
ಸರ್, ಇದು ತಿಂಗಳು ಕರುಗಳು, ಇಪ್ಪತ್ತು ದಿನದ ಕರುಗಳು, ಎರಡು ತಿಂಗಳ ಕರುಗಳಿದೆ. ಇದು ನೋಡಿ, ಎಲ್ಲ ಒಂಥರ HALLIKAR ಕರುಗಳು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ.
ಹೌದೌದು.